ನೋಡತ್ತಾರೇನ್ರಿ ಅಲ್ಲಿ?
ಬರ್ರಿ, ಇಲ್ಲೇ ಐತಿ ಬರ್ರಿಪ್ಪ ಅದ.
ಎಲ್ಲಿ ಎಲ್ಲಿ ಹೋತ್ರಿ? ಯಾರು ನೋಡಿದ್ರಿ ಮೊದ್ಲು ಅದನ್ನ?
ನಮ್ಮ ದೊಡ್ಡ ಮಗನ ನೋಡ್ಯಾನ.
ಹಾಂ, ಕಡ್ರಿ ಎಲ್ಲಣ್ಣ?
ಎಲ್ಲ ಮುಂದಿನ ಹಾ ಆ ಕಿಂಡ ಒಳಗೆ ಹೋತ್ರಿ ಅದು.
ಕಡೆ ನೋಡ್ರಿ. ಅಯ್ಯೋ, ಇಲ್ಲಿ ಹೋದ್ರೆ ಸಿಗೋದಿಲ್ಲ ರೀ ಅಣ್ಣ, ಇಂಥಲ್ಲಿ ಹಾವು ಸಿಗ್ತೈತೇನ್ರಿ ಅದು?
ಇಲ್ಲೇ ಐತ್ರಿ ಅದು, ಹಿಂಗ ಓಡಾಡ್ತದ.
ಹ್ಞೂ ಹ್ಞೂ ಹಾಂ, ಎಲ್ಲಿ ಹೋತ್ರಿ ಈಗ?
ಇಲ್ಲಿ ಒಳಗೆ ಕಿಂಡ,
ಅಯ್ಯೋ ಅಣ್ಣ, ಕಸ ಐತಲ್ಲಿ.
ಇಲ್ಲಿ ಕಿಂಡ ಐತಲ್ರಿ, ಇಲ್ಲಿ ಇಲ್ಲಿ ಸಾಣದ ಐತ್ರಿ ಅದು, ತೆಳ್ಳಗ ಐತಿ.
ಹ್ಞೂ,
ಈಚೆ ಕಡೆ ಸಂದ ಐತಲ್ಲ ಒಳಗೆ ಲೆಫ್ಟ್ ಸೈಡ್.
ಇದ್ರಾಗ
ಹಾ, ಅದ್ರೊಳಗೆ ಹೋತ್.
ಕಾಣತಿಲ್ಲ ರೀ ಒಳಗೆ.
ಅಲ್ಲಿ ಕಾಣತೈತಿ.
ಕಾಣತೈತಪ್ಪ
ಹೂವ ಕಾಣ್ತದ.
ನೋಡ್ರಿ, ಕಾಣತತ್ರಿ
ಸಾಣದ ಐತ್ರಿ ಅದು.
ನೋಡ್ರಿ. ಇದು ಹೌದು, ಪಟ್ ಪಟ್ ಐತಲ್ರಿ ಅದ್ರ ಮ್ಯಾಗ.
ಏನ ಅಷ್ಟ ಲಕ್ಷ್ಯ ಕೊಡ್ಲಿಲ್ರಿ ನಾವು ನಾವು ಹೆದರ್ತೀವಿ.
ಹ್ಞೂ ಹ್ಞೂ, ಅಂದ್ರೆ ಇಂತಲ್ಲಿ ಇಂತಲ್ಲ ಇಂತಲ್ಲಿ ಇತ್ತಂದು ಸಿಗೋದು ಕಡಿಮೆ ರೀ ಹಾವು ಅದು.
ಹ್ಞೂ ಹ್ಞೂ
ಅಂದ್ರೆ ಅದು ಅಲ್ಲಿ ತಿನ್ನೋ ಸಂಬಂಧ ಗೋಡೆ ಮ್ಯಾಗ ಇರ್ತೈತೆ ರೀ ಅದು.
ಹೌದೇನ್ರಿ?
ಹಾಂ ರೀ, ಹೌದು.
ಹಾಂ ಹೇಳ.
ಈಗ
ತಳ ಬೀಳಿಸ್ರೆ ನಡಿತೈತಲ್ಲ ರೀ ಇಟ್ಟಂಗೆ ಅವನು.
ಹಾಂ ಬಿಡ್ಸು.
ಏ ಬಿಡಸ್ರಿ, ಅವೇ ಮನಿನ ಬಾದ ಆಗೈತ್ರಿ ಅದು.
ಹಾಂ
ನೋಡಿದ್ರೆ ಖಾಲಿ ಉಳ್ದ ತಕಡೆ ಅದ.
ಹಾಂ
ಏನ ನಿನ್ಗ ದಿನಾ ತಾಲೀಮ್ ಗಿಲಿಮ್ ಹೊಡ್ಯಾಕ ಎಲ್ಲ ನಡೀತೈತಿ. ತಕಡಿ ಬಾಳ ತಿಳಿತದ.
ಹಾಂ
ಹ್ಮ್ ಹನುಮಂತನ ಫೋನ್ ಹನುಮಂತಗ ಫೋನ್ ಹಚ್ಚ.
ಹಾಂ ಹಾಂ
ಹಾ, ಕೊಡಪ್ಪ ನಿಂದ ಹಳೆ ತಕಡಿನ.
ಹಾಂ ಹಾಂ
ಏನ ಮಾಡ್ಲಿ ನಾವು ಮತ್ತೆ ಸರ್ಗಿ ಜಾತ್ರೆ ಮಾಡಕ ನಿಂತೇವಿ, ಒಟ್ಟು ಈ ಸರ್ಗಿ
ಹ್ಞೂ ಆ ಕಡೆ ನೋಡ್ರಿ.
ಈಗ ತಡ್ರಿ, ನಾ ನೀವು ಈ ಡೋರ್ ತೆಗೀರಿ, ನಾ ಅದನ್ನ ನೋಡ್ತೀನಿ.
ನಿನ್ನ ಮುಖ ಹೊಡಿ ಅಂತ ಹೇಳಿ.
ನೋಡ್ರಿ, ಆ ಕಡೆ ಆ ಕಡೆ ಒಬ್ರು ನೋಡ್ತೀರಿ ಒಟ್ಟು.
ಹಾಂ ಅಲ್ಲಿ ಇರ್ಬೇಕು ತಗೋರಿ, ತೆಗೀರಿ ಹೇಳ್ತಾನೆ. ಹಾಂ ಹೇಳ.
ಏನ
ಹಾಂ
ತಕಡಿ ಸೊಟ್ಟಂಗ್ ತೊಳೆದ ಪೇಂಟ್ ಹಚ್ಚಿ
ಈ ತಗಡ್ರಿ, ತಗಡ್ ಐತಲ್ಲ ಜಕೋರದ, ಅದ್ರಾಗ ಐತಿ ನೋಡ್ರಿ ಬೇಕಾರೆ. ಹಾಂ ತಗಡ್. ಹಾಂ
ನಾ ಮುಂಜಾನೆ ಹತ್ತೀನಪ್ಪ.
ಇಲ್ರಿ, ತಡಿ ತಡಿ. ಇಲ್ರಿ, ಇಲ್ಲೇ ಇಲ್ಲೇ ಹೋಗೈತ್ರಿ ಅದು.
ಇಲ್ಲಿ ಕ ಹಿಂಗೆ ಕಸ್ದಾಗ ಐತಿಲ್ಲಣ್ಣ, ಸಿಗೋದಿಲ್ಲ ನೋಡ್ರಿ ಅದು.
ಹ್ಞೂ
ಅದು ಸ್ವಲ್ಪ ಏನಾಕೈತ್ರಿ ಅಣ್ಣ, ರಾ ಯಾರಕ್ಕೆ ನೋಡುತ್ತೇನ ಕಾಣುತ್ತೇನ ಸ್ಪೀಡ್ ಜಾಸ್ತಿ ಆಕತ್ತದ ಹಾವಿಂದ. ನೋಡ್ರಿ ಇಲ್ಲಿ ಇಂಥ ಜಾಗದಾಗ ಅದೆಲ್ಲ <laughs> ಸಿಗ್ಬೇಕ್ರಿ.
ಇಲ್ರಿ, ಅಲ್ಲಿ ಗ್ವಾಡಿ ಮ್ಯಾಗ ಎಂಥ ಚಂದ ಇತ್ತು ಗೊತ್ತನ್ರಿ ಅದು?
ಹಾಂ ಹಾಂ ಹಾಂ, ಅದಕ್ಕೆ ಬ್ಯಾಟ್ರಿ ಬಿಟ್ರಿ ನೀವು?
ಏನಿಲ್ರಿ.
ಹಾ, ಬ್ಯಾಟ್ರಿ ನಾವು ಮೊದಲು ಒಂದಿಟ್ಟು ಬ್ಯಾಟ್ರಿ ಬಿಟ್ಟೇವ್ರಿ.
ಹ್ಞೂ, ಅದೇನಾಕೈತ್ರಿ, ಬ್ಯಾಟ್ರಿ ಬಿಟ್ರೆ ಸ್ಪೀಡ್ ಜಾಸ್ತಿ ಆಕೈತೆ ಮತ್ತೆ ಅದು.
ಹಾಂ
ಅದೇನು ಮಾಡೈತ್ರಿ, ಇಲ್ಲಿ ಬಂದು ಇಳ್ದತ್ತಲ್ಲ, ತಳಗ ಇಳ್ದಿರ್ಬೇಕಿಲ್ಲ, ಹಿಂಗೆ ಮ್ಯಾಗ ಏರಿರ್ಬೇಕು.
ಹ್ಞೂ ಹ್ಞೂ
ಇವೆಲ್ಲ ಸಪೋರ್ಟ್ ಐತಲ್ರಿ
ಹೊರಗಡೆ ಮತ್ತೆ ಮಾಡಿ ಮತ್ತು ಪಾಪ ಸ್ಥಳ ಕಿತ್ತಾರ ಅವ್ರು. ಹಾಂ ದೊಡ್ಡದೈತ್ರಿ ಅದು.
ಅಣ್ಣ. ಇಲ್ಲ ಇಲ್ಲ ತಡ್ರಿ, ಇಲ್ಲಿ ಸಂಧಿ ಒಳಗೆ ಅಷ್ಟೇ ಹಿಡ್ಕೋರಿ ಬ್ಯಾಟ್ರಿ.
ಹ್ಞೂ
ಈ ಸಂಧ್ಯಾಗ ಐತ್ರಿ.
ಐತಿಲ್ರಿ?
ಹ್ಞೂ
ಅದ ರೀ, ಐತೆ ಅಂತ ನಾ ಹೇಳ್ತೇನೆ ರೀ. ಹೊಡೆದು ತೆಗೆದು ಬಿಡು, ಕಿಟಕಿನ ಹೊಡೆದು ಬಿಡು ಅದನ್ನ.
ಬ್ಯಾಡ ತಡ್ರಿ, ಅಲ್ಲೇ ಹೋದ್ರೆ ಎಲ್ಲಿ ಹೋಗಕ್ಕೆ ಚಾನ್ಸ್ ಇಲ್ಲ, ಅಲ್ಲೇ ಬರ್ಬೇಕದ.
ಹ್ಞೂ
ಇದನ್ನ ಜಗ್ ಬರ್ರಿ, ಕಿಟಕಿ ಬರ್ತೈತಿ ಲಾಕ್. ಹಾಂ ಜಗ್ ಜಗ್ ಜಗ್. ಹಾಂ
ಅದ
ಮುರಿದ ಗಿಡ ತುಳಿದ ನೆಲ. ಹ್ಞೂ ರೈಟ್.
ಬ್ಯಾಟ್ರಿ ಸ್ವಲ್ಪ ಫೋನಿಂದ ಒಂದು ಬ್ಯಾಟ್ರಿ ಕೊಟ್ಬಿಡ್ರಿ, ನನ್ನ ಚಾರ್ಜ ಹೋಗ್ತದೆ.
ಸಂದಿರ ಐತ್ರಿ ಇಲ್ಲಿ?
ಇಲ್ಲ ಐತೆ ನೋಡ್ರಿ, ಇದ್ರಾಗ ಐತಿ.
ಅದ್ರ ಹೋಗೈತಿ.
ಓ ಅದ್ರಾಗ ಐತೇನ್ರಿ?
ಹಾಂ, ಪಟ್ಟಾಗೈತಿ.
ಇದೇ ಐತದ ಗಾಡಿ ಮ್ಯಾಗ.
ಈ ಚಾರ್ಜ ಹೋದ್ ತೋರಿ, ಇದು ಅಷ್ಟೇ ಹಿಡ್ಕೊಂಬಿಡ್ರಿ. ಇಲ್ಲಿ ಬಿಡ್ರಿ,
ಯಾರ್ದ ತೋರಿ.
ಅಷ್ಟೇ ಹಿಡ್ಕೋರಿ ಸಾಕು. ನಾನು ಅಂದ್ರೆ ಅದಕ್ಕೆ ಅಲ್ಲೇ ಕಟ್ಗೆ ತೆಗಿಬೇಕು ರೀ ಹಗರ್ಕ ಅಂದ್ರೆ ಬರೋದು ಈಗ ಅದು.
ಹ್ಞೂ
ಅದ ಅಂದ್ನಲ್ರಿ, ಅದ ಅವ್ರಿ ಅದು
ಹ್ಞೂ
ಪಟ್ ಪಟ್ಟಿದ್ರೆ
ಪಟ್ ಪಟ್ಟಿದ್ದಾರೆ. ಇದಕ್ಕೆ ಹುಲ್ಫ್ ಸ್ನೇಕ್ ಅಂತ ಕರೀತಾರೆ, ಕನ್ನಡದೊಳಗೆ ತೋಳದಾವ ಅಂತ ಕರೀತಾರೆ ಇದಕ್ಕೆ.
ಹಾಂ ರೀ. ಹ್ಞೂ
ಇದು ಹಲ್ಲಿ ತಿನ್ನೋ ಸಂಬಂಧ, ಹಲ್ಲಿ ತತ್ತಿ ತಿನ್ನೋ ಸಂಬಂಧ ಹಿಂಗೆ ಗೋಡೆ ಮ್ಯಾಗ ಅಡ್ಡಾಡ್ತೈತ್ರಿ.
ಹ್ಞೂ
ಇದು ಆಲ್ಮೋಸ್ಟ್ ಇಂತಲ್ಲಿ ಇರೋ ಜಗನ ರೀ ಇದು. ಸ್ವಲ್ಪ ಬ್ಯಾಟ್ರಿ ಹಿಡಿ ಅಂದ್ರೆ ಇನ್ನೂ ಸ್ವಲ್ಪ ಹಂಗಿರ್ರಿ. ನೀವು ಎದ್ರ ಬ್ಯಾಡ್ರಿ, ಅಷ್ಟೇ ಇಡ್ರಿ ಬ್ಯಾಟ್ರಿ. ಇಲ್ಲ ಅದ ಬಂದು ಗಿಂದಿತ್ತಂತ ಎದುರಾತ್ರಿ ನೀವು, ಅದು ಬಂದ್ರೆ ಸಾಕಾಗೈತಿ ಹೊರಗೆ. ಆದ್ರೇನು ರೀ ಕಡಿದ್ ಮಾತ್ರ ಭಾಳ ಕೆಟ್ಟ ಕಡಿತೈತ್ರಿ ಮತ್ತೆ.
ಹಾಂ ರೀ.
ಹಾಂ ರೀ, ಬಾಯ್ ಹಾಕ್ತಂದ್ರಿ ಒಂದು ಒಂದು ಸಲ ಬಾಯ್ ಹಾಕ್ತಂದ್ರೆ ಎರಡು ಮೂರು ಸಲ ಕಡ್ದಿರ್ತೈತ್ರಿ ಅಲ್ಲೇ.
ಹ್ಞೂ ದೊಡ್ಡ ಕಟ್ಟಿಗೆ ಬರ್ರಿ.
ವಿಷ ವಿಷಕಾರಿ ಅಲ್ರಿ,
ಇಷ್ಕಾರ ಅಲ್ರಿ.
ವಿಷಕಾರಿ ಅಲ್ರಿ, ವಿಷ ಬರೋದಿಲ್ರಿ ಹಾವನ್ಯಾಗ.
ಹ್ಞೂ
ಇದು ಹಂಗೆ ಹಿಂಗೆ ಗೋಡೆ ಮ್ಯಾಗ ಅಲ್ಲಿ ತಿನ್ಕೊಂತ ಅಡ್ಡಾಡೋದ್ರಿ ಜಾತಿ.
ಹ್ಞೂ
ಬಿಟ್ಟಿದ್ರೆ ಹೊಕ್ಕಿತ್ರೆ ಮತ್ತೆ ನಿಮ್ಗೆ ಭಯ ಅಲ್ರಿ.
ಹ್ಞೂ
ಭಯ ಪ್ರಶ್ನೆ ಅಲ್ರಿ, ಪಾಪ ಅದನ್ನ ಹೊಡಿಬಾರ್ದು ಅಂತೇಳಿ ನಾವು
ಹಾ, ಅದ್ರ ಸಲಾಗಿ ಹೆದರಿಕೆಗಿರಿ ಅದ.
ಏ ಹೊಡಿಬ್ಯಾಡ್ರಿ, ಅದೊಂದು ಕೆಲಸ ಮಾಡಬ್ಯಾಡ್ರಿ ನೀವು.
ಅಷ್ಟ. ಹಾಂ ರೀ, ನಾವು
ಪಾಪದ ಕೆಲಸ ಮಾಡಬಾರ್ದು.
ಅಕಸ್ಮಾತ್ ಹಾವು ಹೊಡೆದೆ ಅಂತ ತಿಕ್ಕೋರಿ, ನಾ ಹೇಳ್ತೇನೆ ನಿಮ್ಗೆ ಅನುಭವ ಆಕೈತ್ರಿ, ಹಾವು ಹಾವು ಜಾಸ್ತಿ ಆಕೈತ್ರಿ.
ಏ ನನಗೆ ಆಗೈತ್ರಿ ಅನುಭೋಗ, ಅದಕ್ಕೆ ನಾವು ಅಲ್ರಿ, ಅನುಭವ ನನಗೆ ಆಗೈತ್ರಿ.
ಐತ್ ತಡ್ರಿ ಆಂಟಿ, ಅದಕ್ಕೆ ಗುದ್ದಾಡತ್ತೀವ್ರಿ ಇಲ್ಲಿಗೆ. ಸಂಧ್ಯಾ ಕುಂತೈತ್ರಿ ಇಲ್ಲಿ.
ಮತ್ತೆ ಬೇರೆ ಜಾಗ ಐತೇನ್ರಿ ಹೋಗಾಕಿಲ್ರಿ?
ಇಲ್ರಿ, ಅಲ್ಲೇ ಕುಂತೈತ್ರಿ ಅದ. ಹೆಂಗೆ ಹೆಂಗೆ ಮಾಡ್ತೈತಂದ್ರಿ ಇದು ಸುಳ್ಳು ಸುತ್ತಂಗೆ ಕುಂತಂದ್ರಿ ಜಲ್ದಿ ಇದು ಮಾಡಂಗಿಲ್ಲ ರೀ.
ಹಾಂ ರೀ. ಹಾಂ
ಬಂತು ನೋಡ್ರಿ ಇಲ್ಲಿ.
ಮತ್ ಹೊರಗೆ
ಬಾ, ಹ್ಞೂ ತೋರಿಸ್ರಿ, ಏನು ಅದ್ರಾಗ ಹೋಗ್ಬಿಡ್ರಿ.
ಹ್ಞೂ
ಕೈ ಕೈಯಾಗೈತೆ ಹೆಂಗೆ ಕಡಿತೈತೆ ನೋಡ್ರಿ.
ಹಾಂ.
ಅರಿವ್ಯಾಗಾದ್ರೂ ಕಡಿತೈತೆ ನೋಡ್ರಿ.
ಹ್ಞೂ.
ಕಾಣತೈತ್ರಿ?
ಹೌದು ರೀ.
ಹಾಂ, ಇಲ್ಲ ನೋಡ್ರಿ, ಇಲ್ಲ.
ಹಾಂ, ಹೌದು ರೀ.
ಹೋತ್ರಿ ಒಳಗೆ.
ಹಾಂ.
ಅದಕ್ಕೇನ ಇದಿಲ್ಲ ಅನ್ರಿ ಅದಕ್ಕೆ?
ಏನ್ರಿ?
ನೀವು ಇದ್ರ ಕಲ್ತಿರ್ತೀರಲ್ಲ, ಇದು ಇದು ನಿಮ್ಗೆ ಅದ್ರ ಲಕ್ಷಣ ಎಲ್ಲ ಗೊತ್ತಿರ್ತೈತೆ ಅದ್ರ.
ಹಾಂ ರೀ. ಇದು ಔಷಧ ಅನ್ನಕ್ಕೇನಿಲ್ರಿ. ಔಷಧ ಕೆ ಎಮ್ ಸಿಗೆ ಹೋಗ್ಬೇಕ್ರಿಲ್ಲ, ಎಸ್ ಡಿ ಎಮ್ ಹೋಗ್ರಿ, ಹಾಸ್ಪಿಟ್ಲಿಗೆ ಹೋಗ್ಬೇಕ್ರಿ ನಾವು.
ಹೌದ್ರಾ?
ಹಾಂ ರೀ. ಈಗ ನೋಡ್ರಿ, ಅರಿವ್ಯಾಗ ಹಚ್ಚಿ ಕಡಿದ್ರು ನೋಡ್ರಿ ಹಲ್ಲು.
ಹಾಂ.
ಹ್ಞೂ ಹ್ಞೂ.
ಈ ಟೈಪ್ ರೀ ಇದು. ಹಲ್ಲು ಚೂಪ್ ಇರ್ತಾವ್ರಿ.
ಹಾಂ.
ಹ್ಞೂ.
ಅರಿವ್ಯಾಗ ಹಚ್ಚಿ ಕಡಿದ್ರು ಅಷ್ಟು ಕಡಿತೈತ್ರಿ. ಅದಕ್ಕೆ ಅಷ್ಟು ಅರಿವಿ ಕೈಯಾಗ ಅರಿವಿ ಹಾಕೊಂಡ್ರು ಅಷ್ಟು ಕಡಿತೈತ್ರಿ ಅದು. ಹಂಗಾಗಿ ಹಂಗೆ ಅರಿವಿ ಹಾಕೊಂಡು ಹಿಡಿತೀವಿ ರೀ.
ಮತ್ತು ನಿಮ್ಗೇನಾಗಲ್ಲ ಅದು?
ಇಲ್ರಿ, ವಿಷಕಾರಿ ಏನಲ್ರಿ ಇದು. ಒಂದು ಟಿ ಟಿ ಇಂಜೆಕ್ಷನ್ ಹಿಂಗೆ ಈ ಟೈಪ್ ಮಾಡಿಸ್ಕೊಂಡ್ಬಿಟ್ಟು ಮುಗೀತ್ರಿ.
ಹಾಂ. ಶಬಾಷ್.
ಹಾಂ, ಭಯ ಪಡ್ಬಾರ್ದ್ರಿ.
ನಮಗೆ ಭಯ.
ಅದ ನೋಡ್ರಿ.